ನಮಸ್ಕಾರ. ಭಾರತದ ರಾಜಕೀಯ ವ್ಯವಸ್ಥೆಯಲ್ಲಿ ನಿಜವಾದ ಅಧಿಕಾರ ಚಲಾಯಿಸುವವರು ಯಾರು? ರಾಷ್ಟ್ರಪತಿನೇ, ಪ್ರಧಾನಿನೇ, ಅಥವಾ ಆ ಮಂತ್ರಿಗಳ ಗುಂಪು ಏನಿದೆ ಅದೇ? ಇವತ್ತು ನಾವು ಆಳವಾಗಿ ಚರ್ಚಿಸೋಣ ಭಾರತ ಸರ್ಕಾರದ ಆಡಳಿತದ ಕೇಂದ್ರ ಬಿಂದುವಿದೆಯಲ್ಲ, ಕೇಂದ್ರ ಮಂತ್ರಿಮಂಡಲ, ಅದರ ಬಗ್ಗೆ.
ನಮಸ್ಕಾರ. ಹೌದು, ಖಂಡಿತ. ಇದು ನಮ್ಮ ಸಂಸದೀಯ ಪ್ರಜಾಪ್ರಭುತ್ವದ ಒಂದು ಅತಿ ಮಹತ್ವದ ಅಂಗ ಅಂತಾನೆ ಹೇಳ್ಬಹುದು. ಈಗ ನೋಡಿ, ರಾಷ್ಟ್ರಪತಿಗಳು ರಾಷ್ಟ್ರದ ಮುಖ್ಯಸ್ಥರಾಗಿರ್ಬೋದು, ಆದ್ರೆ ನಿಜವಾದ ಕಾರ್ಯಾಂಗ ಅಧಿಕಾರವನ್ನು ಚಲಾಯಿಸುವುದು ಪ್ರಧಾನಮಂತ್ರಿಯ ನೇತೃತ್ವದ ಈ ಮಂತ್ರಿಮಂಡಲವೇ.
ಹ್ಮ್
ನಮ್ಮ ಹತ್ರ ಇರುವ ಕೆಲವು ಮೂಲ ಆಧಾರಗಳನ್ನಿಟ್ಕೊಂಡು ಈ ವ್ಯವಸ್ಥೆ ಆಕ್ಚುಲಿ ಹೇಗೆ ಕೆಲಸ ಮಾಡತ್ತೆ, ಸಂವಿಧಾನ ಏನ್ ಹೇಳತ್ತೆ ಮತ್ತೆ ಇದ್ರ ಹಿಂದಿರುವ ತತ್ವಗಳೇನು ಅನ್ನೋದನ್ನ ಸ್ವಲ್ಪ ವಿವರವಾಗಿ ನೋಡೋಣ.
ಓಕೆ, ಕುತೂಹಲ ಇದೆ. ಹಾಗಾದ್ರೆ ಸಂವಿಧಾನದ ಪುಟಗಳಿಂದಲೇ ಶುರು ಮಾಡೋಣ. ಮೊದಲಿಗೆ ವಿಧಿ ಎಪ್ಪತ್ತ ನಾಲ್ಕು, ರಾಷ್ಟ್ರಪತಿ ಮತ್ತು ಮಂತ್ರಿಮಂಡಲದ ಸಂಬಂಧ. ಏನ್ ಹೇಳುತ್ತೆ ಇದು?
ಹಾ, ವಿಧಿ ಸೆವೆಂಟಿ ಫೋರ್ ಇದೆಯಲ್ಲ, ಅದು ಬಹಳ ಸ್ಪಷ್ಟವಾಗಿದೆ. ಅದು ಹೇಳೋ ಪ್ರಕಾರ ರಾಷ್ಟ್ರಪತಿಗೆ ಸಹಾಯ ಮಾಡೋಕೆ ಮತ್ತೆ ಸಲಹೆ ನೀಡೋಕೆ ಪ್ರಧಾನಮಂತ್ರಿಯ ನೇತೃತ್ವದಲ್ಲಿ ಒಂದು ಮಂತ್ರಿಮಂಡಳ, ಅಂದ್ರೆ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಇರ್ಬೇಕು ಅಂತ. ಇಲ್ಲಿ ಗಮನಿಸಬೇಕಾದ ಪದ ಸಲಹೆ.
ಈ ಸಲಹೆ ರಾಷ್ಟ್ರಪತಿಗಳು ಇದಕ್ಕೆ ಬದ್ಧರಾಗಿರ್ಬೇಕಾ ಅಥವಾ ಸರಿಯಿಲ್ಲ ಅನ್ಸಿದ್ರೆ ಕಡೆಗಣಿಸಬಹುದಾ?
ಆ ಇದು ಬಹಳ ಮುಖ್ಯವಾದ ಪ್ರಶ್ನೆ. ಮೂಲ ಸಂವಿಧಾನದಲ್ಲಿ ಇದು ಸ್ವಲ್ಪ ಅಸ್ಪಷ್ಟವಾಗಿತ್ತು. ಆದ್ರೆ ನಲವತ್ತೆರಡನೇ ತಿದ್ದುಪಡಿ ನೈನ್ಟೀನ್ ಸೆವೆಂಟಿ ಸಿಕ್ಸ್ರಲ್ಲಿ ಬಂತಲ್ಲ, ಅದು ಇದನ್ನ ಕಡ್ಡಾಯ ಮಾಡ್ತು. ಅಂದ್ರೆ ರಾಷ್ಟ್ರಪತಿಗಳು ಮಂತ್ರಿಮಂಡಲದ ಸಲಹೆಯಂತೆ ನಡ್ಕೊಳ್ಳೇಬೇಕು, ಶಾಲ್ ಆಕ್ಟ್ ಅಂತ.
ಓ, ಕಡ್ಡಾಯನಾ?
ಹೌದು. ಆಮೇಲೆ ನಲವತ್ನಾಲ್ಕನೇ ತಿದ್ದುಪಡಿಯಲ್ಲಿ ನೈನ್ಟೀನ್ ಸೆವೆಂಟಿ ಏಟ್ರಲ್ಲಿ ಒಂದು ಸಣ್ಣ ಬದಲಾವಣೆ ಮಾಡಿದ್ರು. ರಾಷ್ಟ್ರಪತಿಗಳು ಆ ಸಲಹೆಯನ್ನ ಒಮ್ಮೆ ಮಾತ್ರ ಪುನರ್ವಿಮರ್ಶೆಗೆ ಕಳುಹಿಸ್ಬೋದು, ಒಂದ್ಸಲ ವಾಪಸ್ ಕಳಿಸ್ಬೋದು ಅಷ್ಟೇ.
ಸರಿ.
ಆದ್ರೆ ಮಂತ್ರಿಮಂಡಳ ಅದನ್ನೇ ಮತ್ತೆ ಕಳುಹಿಸಿದ್ರೆ, ಅಂದ್ರೆ ಬದಲಾವಣೆ ಮಾಡದೇ ಇದ್ರೂ ಸರಿ ಅಥವಾ ಸ್ವಲ್ಪ ಬದಲಾವಣೆ ಮಾಡಿದ್ರೂ ಸರಿ, ಅದನ್ನ ರಾಷ್ಟ್ರಪತಿ ಒಪ್ಲೇಬೇಕು. ಎರಡನೇ ಸಲ ಅವರು ಪ್ರಶ್ನೆ ಮಾಡೋ ಹಾಗಿಲ್ಲ.
ಅಂದ್ರೆ ಕೊನೆಗೆ ಮಂತ್ರಿಮಂಡಲದ ನಿರ್ಧಾರವೇ ಫೈನಲ್. ಇದು ಸಂಸದೀಯ ವ್ಯವಸ್ಥೆಯ ಮೂಲ ತತ್ವವನ್ನೇ ತೋರಿಸುತ್ತಲ್ವಾ?
ಖಂಡಿತ್ವಾಗ್ಲೂ. ಎರಡೂ ಕೋರ್ಟ್ ಕೇಸ್ಗಳು ಕೂಡ ಇದನ್ನ ಇನ್ನೂ ಸ್ಪಷ್ಟಪಡಿಸಿವೆ. ಒಂದು ಯುಎನ್ಆರ್ ರಾವ್ ಪ್ರಕರಣ ನೈನ್ಟೀನ್ ಸೆವೆಂಟಿ ಒನ್ರಲ್ಲಿ. ಅದರಲ್ಲಿ ಸುಪ್ರೀಂ ಕೋರ್ಟ್ ಹೇಳಿತು, ಲೋಕಸಭೆ ವಿಸರ್ಜನೆ ಆದ್ರೂ ಕೂಡ ರಾಷ್ಟ್ರಪತಿಗೆ ಸಲಹೆ ಕೊಡೋಕೆ ಯಾವಾಗ್ಲೂ ಒಂದು ಮಂತ್ರಿಮಂಡಲ ಇರ್ಲೇಬೇಕು ಅಂತ. ಅಂದ್ರೆ ಉಸ್ತುವಾರಿ ಸರ್ಕಾರ.
ಹ್ಮ್ ಲೋಕಸಭೆ ಇಲ್ಲದಿದ್ರೂ ಸರ್ಕಾರ ಇರಲೇಬೇಕು.
ಹೌದು, ರಾಷ್ಟ್ರಪತಿ ಯಾವತ್ತೂ ಮಂತ್ರಿಮಂಡಲ ಇಲ್ದೇ ಕೆಲ್ಸ ಮಾಡೋ ಹಾಗಿಲ್ಲ. ಇನ್ನೊಂದು ಕೇಸು ಶಂಶೇರ್ ಸಿಂಗ್ ಪ್ರಕರಣ ನೈನ್ಟೀನ್ ಸೆವೆಂಟಿ ಫೋರ್ರಲ್ಲಿ.
ಓಕೆ.
ಅದರಲ್ಲಿ ಸಂವಿಧಾನದಲ್ಲಿ ಎಲ್ಲೆಲ್ಲಿ ರಾಷ್ಟ್ರಪತಿಯ ತೃಪ್ತಿ ಅಂದ್ರೆ ಪ್ರೆಸಿಡೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಬರುತ್ತೋ ಅದು ರಾಷ್ಟ್ರಪತಿಯವರ ವೈಯಕ್ತಿಕ ತೃಪ್ತಿ ಅಲ್ಲ, ಅದು ಮಂತ್ರಿಮಂಡಲದ ತೃಪ್ತಿ ಅಂತಾನೆ ಅರ್ಥ ಮಾಡ್ಕೋಬೇಕು ಅಂತ ಕೋರ್ಟ್ ಸ್ಪಷ್ಟಪಡಿಸಿತು.
ಅಂದ್ರೆ ರಾಷ್ಟ್ರಪತಿ ಸಾಂವಿಧಾನಿಕ ಮುಖ್ಯಸ್ಥರು, ಆದ್ರೆ ಅಧಿಕಾರ ಚಲಾಯಿಸೋದು ಚುನಾಯಿತ ಸರ್ಕಾರದ ಮೂಲಕ. ಹ್ಮ್ ಸರಿ.
ಹೌದು, ನಿಖರವಾಗಿ.
ಹಾಗಾದ್ರೆ ಈ ಸಲಹೆ ಇದೆಯಲ್ಲ, ಮಂತ್ರಿಗಳು ರಾಷ್ಟ್ರಪತಿಗೆ ಕೊಡುವಂಥದ್ದು, ಅದನ್ನ ಕೋರ್ಟಲ್ಲಿ ಪ್ರಶ್ನೆ ಮಾಡ್ಬೋದಾ?
ಇಲ್ಲ, ಖಂಡಿತ ಇಲ್ಲ. ವಿಧಿ ಎಪ್ಪತ್ನಾಲ್ಕು ಎರಡು ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಮಂತ್ರಿಗಳು ರಾಷ್ಟ್ರಪತಿಗೆ ಏನು ಸಲಹೆ ಕೊಟ್ರು ಅನ್ನೋದನ್ನ ಯಾವ ಕೋರ್ಟಲ್ಲೂ ಪ್ರಶ್ನೆ ಮಾಡೋ ಹಾಗಿಲ್ಲ. ಇದು ಒಂದು ರೀತಿ ಆಡಳಿತದ ಗೌಪ್ಯತೆ ಮತ್ತು ಮಂತ್ರಿಮಂಡಲದ ಸ್ವಾಯತ್ತತೆ ಕಾಪಾಡೋಕಿರೋ ವ್ಯವಸ್ಥೆ.
ಸರಿ, ಇದು ಸ್ಪಷ್ಟವಾಯಿತು. ಈಗ ಈ ಮಂತ್ರಿಮಂಡಲದ ಸದಸ್ಯರು ಅಂದ್ರೆ ಮಂತ್ರಿಗಳು, ಅವ್ರ ಬಗ್ಗೆ ಸಂವಿಧಾನ ಏನ್ ಹೇಳುತ್ತೆ? ವಿಧಿ ಎಪ್ಪತ್ತೈದಕ್ಕೆ ಬರೋಣವೇ?
ಹೌದು, ವಿಧಿ ಎಪ್ಪತ್ತೈದು. ಇದು ಮಂತ್ರಿಗಳ ನೇಮಕಾತಿ, ಅವರ ಅಧಿಕಾರಾವಧಿ, ಜವಾಬ್ದಾರಿ ಈ ಎಲ್ಲ ವಿಷಯಗಳನ್ನ ಹೇಳುತ್ತೆ. ಮೊದಲಿಗೆ ನೇಮಕಾತಿ. ರಾಷ್ಟ್ರಪತಿಗಳು ಪ್ರಧಾನಿಯನ್ನ ನೇಮಕ ಮಾಡ್ತಾರೆ. ಸಾಮಾನ್ಯವಾಗಿ ಲೋಕಸಭೆಯಲ್ಲಿ ಯಾರಿಗೆ ಬಹುಮತ ಇರುತ್ತೋ ಆ ಪಕ್ಷದ ನಾಯಕನನ್ನ.
ಹ್ಮ್
ಆಮೇಲೆ ಪ್ರಧಾನಿಯ ಸಲಹೆ ಮೇಲೆ ಬೇರೆ ಮಂತ್ರಿಗಳನ್ನ ನೇಮಕ ಮಾಡ್ತಾರೆ. ಅಂದ್ರೆ ಯಾರ್ಯಾರು ಮಂತ್ರಿಗಳಾಗಬೇಕು ಅನ್ನೋದು ಆ ಆಯ್ಕೆ ಪ್ರಧಾನಮಂತ್ರಿಗಳ್ದೇ.
ಈ ಮಂತ್ರಿಮಂಡಲ ಎಷ್ಟು ದೊಡ್ಡದಿರ್ಬೋದು, ಎಷ್ಟು ಜನ ಇರ್ಬೋದು, ಏನಾದ್ರೂ ಮಿತಿ ಇದೆಯಾ?
ಹೌದು, ಖಂಡಿತ ಇದೆ. ಇದು ಬಹಳ ಮುಖ್ಯವಾದ ಸುಧಾರಣೆ ಕೂಡ. ತೊಣ್ಣೂತ್ತೊಂದನೇ ತಿದ್ದುಪಡಿ ಎರಡು ಸಾವಿರದ ಮೂರರಲ್ಲಿ ಬಂದಿಂದು. ಅದರ ಪ್ರಕಾರ ಪ್ರಧಾನಮಂತ್ರಿಯವರನ್ನು ಸೇರಿಸಿ ಒಟ್ಟು ಮಂತ್ರಿಗಳ ಸಂಖ್ಯೆ ಇದೆಯಲ್ಲ, ಅದು ಲೋಕಸಭೆಯ ಒಟ್ಟು ಸದಸ್ಯರ ಸಂಖ್ಯೆಯ ಹದಿನೈದು ಪರ್ಸೆಂಟ್ ಮೀರಬಾರ್ದು.
ಓ, ಹದಿನೈದು ಪರ್ಸೆಂಟ್ ಮಿತಿ.
ಹೌದು. ಹಿಂದೆಲ್ಲ ರಾಜಕೀಯ ಒತ್ತಡಕ್ಕೆ ಆ ಪಕ್ಷ ಈ ಪಕ್ಷ ಎಲ್ಲರನ್ನೂ ಸಮಾಧಾನ ಮಾಡೋಕೆ ತುಂಬಾ ದೊಡ್ಡ ಕ್ಯಾಬಿನೆಟ್ ಮಾಡೋದು, ಜಂಬೋ ಕ್ಯಾಬಿನೆಟ್ ಅಂತ ಕರೀತಿದ್ರು. ಅದರಿಂದ ಖರ್ಚು ಕೂಡ ಜಾಸ್ತಿ. ಈ ಹದಿನೈದು ಪರ್ಸೆಂಟ್ ಮಿತಿ ಅದಕ್ಕೆಲ್ಲ ಒಂದ್ ರೀತಿಯಲ್ಲಿ ಬ್ರೇಕ್ ಹಾಕಿದೆ.
ಇದು ಖಂಡಿತವಾಗ್ಲೂ ಆಡಳಿತದ ದಕ್ಷತೆಗೆ, ರಾಜಕೀಯ ಸ್ಥಿರತೆಗೆ ಒಳ್ಳೆಯದು. ಸರಿ, ಮಂತ್ರಿಯಾಗೋಕೆ ಸಂಸತ್ ಸದಸ್ಯನಾಗಿರ್ಲೇಬೇಕಾ?
ಆ ನೇಮಕಾತಿ ಆಗುವಾಗ ಇರ್ಲೇಬೇಕು ಅಂತೇನಿಲ್ಲ. ಆದರೆ ವಿಧಿ ಎಪ್ಪತ್ತೈದು ಐದು ಏನ್ ಹೇಳುತ್ತೆ ಅಂದ್ರೆ, ಮಂತ್ರಿಯಾಗಿ ನೇಮಕ ಆದ್ಮೇಲೆ ಆರು ತಿಂಗಳ ಒಳಗೆ ಸಂಸತ್ತಿನ ಯಾವ್ದಾದ್ರೂ ಒಂದು ಸದನಕ್ಕೆ, ಅಂದ್ರೆ ಲೋಕಸಭೆ ಅಥವಾ ರಾಜ್ಯಸಭೆಗೆ ಸದಸ್ಯರಾಗಬೇಕು.
ಓಕೆ, ಆರು ತಿಂಗಳ ಗಡುವು.
ಹೌದು. ಆಗಿಲ್ಲ ಅಂದ್ರೆ ಆರು ತಿಂಗಳ ನಂತರ ಮಂತ್ರಿ ಪದ ಹೋಗುತ್ತೆ. ಇದ್ರಿಂದ ಏನಾಗುತ್ತೆ ಅಂದ್ರೆ, ಕೆಲವೊಮ್ಮೆ ತಜ್ಞರು ಅಥವಾ ಹೊರಗಿನವರನ್ನ, ಸಂಸತ್ ಸದಸ್ಯರಲ್ದವರನ್ನ ಸ್ವಲ್ಪ ಕಾಲ ಮಂತ್ರಿಮಂಡಲಕ್ಕೆ ತರೋಕೆ ಅವಕಾಶ ಸಿಗುತ್ತೆ.
ಸರಿ, ಅರ್ಥವಾಯಿತು.
ಇನ್ನು ಮಂತ್ರಿಗಳ ಜವಾಬ್ದಾರಿ, ಇದು ಬಹಳ ಮುಖ್ಯವಾದ ವಿಚಾರ ಅಂತ ಕೇಳಿದ್ದೇನೆ.
ಹೌದು ಹೌದು, ಸಂಸದೀಯ ವ್ಯವಸ್ಥೆಯ ಹೃದಯವೇ ಅದು, ಜವಾಬ್ದಾರಿ ತತ್ವ. ವಿಧಿ ಎಪ್ಪತ್ತೈದರಲ್ಲಿ ಎರಡು ಮುಖ್ಯವಾದ ಜವಾಬ್ದಾರಿಗಳ ಬಗ್ಗೆ ಹೇಳಿದ್ದಾರೆ. ಮೊದಲನೆಯದು ವೈಯಕ್ತಿಕ ಹೊಣೆಗಾರಿಕೆ, ಇಂಡಿವಿಜುವಲ್ ರೆಸ್ಪಾನ್ಸಿಬಿಲಿಟಿ ಅಂತಾರಲ್ಲ ಅದು. ಇದು ವಿಧಿ ಎಪ್ಪತ್ತೈದು ಎರಡರಿಂದ ಬರುತ್ತೆ.
ಎಪ್ಪತ್ತೈದು ಎರಡು.
ಹೌದು, ಅದರ ಪ್ರಕಾರ ಮಂತ್ರಿಗಳು ರಾಷ್ಟ್ರಪತಿಯ ಇಚ್ಛೆಯನುಸಾರ ಅಧಿಕಾರದಲ್ಲೇ ಇರ್ತಾರೆ. During the pleasure of the president ಅಂತ.
ರಾಷ್ಟ್ರಪತಿಯ ಇಚ್ಛೆ ಅಂದ್ರೆ ನಾವು ಆ ಶಂಶೇರ್ ಸಿಂಗ್ ಕೇಸಲ್ಲಿ ನೋಡಿದ ಹಾಗೆ ವಾಸ್ತವವಾಗಿ ಇದು ಪ್ರಧಾನಿಯ ಇಚ್ಛೆ ಅಂತ ತಾನೇ ಅರ್ಥ?
ನಿಖರವಾಗಿ ಅದೇ ಅರ್ಥ. ಅಂದ್ರೆ ಪ್ರಧಾನಮಂತ್ರಿಗಳಿಗೆ ಯಾವ್ದಾದ್ರೂ ಮಂತ್ರಿಯ ಕೆಲಸ ಸರಿ ಅನಿಸಿಲ್ಲ ಅಥವಾ ಅವರ ಜೊತೆ ಭಿನ್ನಾಭಿಪ್ರಾಯ ಬಂತು ಅಂದ್ರೆ ಆ ಮಂತ್ರಿ ರಾಜೀನಾಮೆ ಕೊಡ್ಬೇಕು ಅಂತ ಕೇಳಬಹುದು.
ಓ.
ಒಂದು ವೇಳೆ ಮಂತ್ರಿ ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ ಅವರನ್ನ ವಜಾ ಮಾಡಿ ಅಂತ ರಾಷ್ಟ್ರಪತಿಗೆ ಸಲಹೆ ಕೊಡಬಹುದು. ಇದು ಪ್ರಧಾನಮಂತ್ರಿಗೆ ತಮ್ಮ ಟೀಮ್ ಮೇಲೆ ಒಂದು ಕಂಟ್ರೋಲ್ ಕೊಡುತ್ತೆ.
ಹ್ಮ್ ಸರಿ, ಇದು ವೈಯಕ್ತಿಕ ಹೊಣೆಗಾರಿಕೆ. ಇನ್ನು ಎರಡನೆಯದು ಬಹುಶಃ ಇನ್ನೂ ಮುಖ್ಯವಾದದ್ದು.
ಹೌದು, ಅದು ಸಾಮೂಹಿಕ ಹೊಣೆಗಾರಿಕೆ, ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ. ವಿಧಿ ಎಪ್ಪತ್ತೈದು ಮೂರು ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಮಂತ್ರಿಮಂಡಲ ಇದೆಯಲ್ಲ, ಅದು ಒಟ್ಟಾಗಿ ಸಾಮೂಹಿಕವಾಗಿ ಲೋಕಸಭೆಗೆ ಹೊಣೆಯಾಗಿರುತ್ತೆ.
ಲೋಕಸಭೆಗೆ?
ಹೌದು, ಲೋಕಸಭೆಗೆ. ಇದರ ಅರ್ಥ ಇಡೀ ಮಂತ್ರಿಮಂಡಲ ಒಂದು ಟೀಮ್ ಇದ್ದ ಹಾಗೆ. ಒಂದು ಮಾತಿದೆಯಲ್ಲ, ಒಟ್ಟಿಗೆ ಈಜುತ್ತಾರೆ ಒಟ್ಟಿಗೆ ಮುಳುಗುತ್ತಾರೆ ಅಂತ.
ಹೌದು, ಕೇಳಿದ್ದೀನಿ.
They swim and sink together. ಆ ತತ್ವ ಇದು.
ಇದರ ನಿಜವಾದ ಪರಿಣಾಮ ಏನು? ಲೋಕಸಭೆಗೆ ಹೊಣೆ ಅಂದ್ರೆ ಪ್ರಾಕ್ಟಿಕಲ್ ಆಗಿ ಏನು?
ಅಂದ್ರೆ ಲೋಕಸಭೆ ಏನಾದ್ರೂ ಸರ್ಕಾರದ ವಿರುದ್ಧ ಅವಿಶ್ವಾಸ ನಿರ್ಣಯ ಪಾಸ್ ಮಾಡಿದ್ರೆ, ನೋ ಕಾನ್ಫಿಡೆನ್ಸ್ ಮೋಷನ್ ಅಂತಾರಲ್ಲ, ಅದು ಪಾಸ್ ಆದ್ರೆ ಅದು ಒಬ್ಬ ಮಂತ್ರಿಯ ತಪ್ಪಿಗಾಗಿರಬಹುದು ಅಥವಾ ಇಡೀ ಸರ್ಕಾರದ ನೀತಿಗಾಗೇ ಇರಬಹುದು. ಕಾರಣ ಏನೇ ಇರ್ಲಿ, ಇಡೀ ಮಂತ್ರಿಮಂಡಲ ರಾಜೀನಾಮೆ ಕೊಡಬೇಕು.
ಇಡೀ ಸರ್ಕಾರವೇ ಹೋಗುತ್ತೆ.
ಹೌದು, ಸರ್ಕಾರವೇ ಬದಲಾಗಬಹುದು. ಅಷ್ಟೇ ಅಲ್ಲ, ಕ್ಯಾಬಿನೆಟ್ನಲ್ಲಿ ಏನ್ ನಿರ್ಧಾರ ತಗೊಳ್ತಾರೋ ಅದನ್ನ ಎಲ್ಲಾ ಮಂತ್ರಿಗಳು ಒಪ್ಪಬೇಕು, ಸಾರ್ವಜನಿಕವಾಗಿ ಅದನ್ನ ಬೆಂಬಲಿಸಬೇಕು. ಒಳಗಡೆ ಭಿನ್ನಾಭಿಪ್ರಾಯ ಇದ್ರೂ ಕೂಡ ಹೊರಗಡೆ ಅದನ್ನ ಸಮರ್ಥಿಸ್ಕೋಬೇಕು.
ಒಬ್ಬ ಮಂತ್ರಿಗೆ ಒಂದು ನಿರ್ಧಾರ ಸರಿ ಇಲ್ಲ, ಒಪ್ಪೋಕೆ ಸಾಧ್ಯನೇ ಇಲ್ಲ ಅಂದ್ರೆ ಆಗೇನು?
ಆಗ ಅವರಿಗಿರೋ ಒಂದೇ ದಾರಿ ಅಂದ್ರೆ ರಾಜೀನಾಮೆ ಕೊಡೋದು. ಉದಾಹರಣೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಿಲ್ ಮೇಲೆ ನೆಹರೂ ಸರ್ಕಾರದಲ್ಲಿ ಭಿನ್ನಾಭಿಪ್ರಾಯ ಬಂದು ರಾಜೀನಾಮೆ ಕೊಟ್ಟಿದ್ರು.
ಹೌದು ಹೌದು.
ಅದೇ ರೀತಿ ಸಿ ಡಿ ದೇಶಮುಖ್ ರಾಜ್ಯಗಳ ಪುನರ್ವಿಂಗಡಣೆ ವಿಚಾರದಲ್ಲಿ ರಾಜೀನಾಮೆ ಕೊಟ್ಟಿದ್ರು. ಆರಿಫ್ ಮೊಹಮ್ಮದ್ ಖಾನ್ ಶಾಬಾನೋ ಕೇಸ್ ನಂತರ ತಂದ ಕಾನೂನಿಗೆ ವಿರೋಧ ವ್ಯಕ್ತಪಡಿಸಿ ರಾಜೀನಾಮೆ ಕೊಟ್ಟಿದ್ರು. ಇದೆಲ್ಲ ಸಾಮೂಹಿಕ ಹೊಣೆಗಾರಿಕೆ ತತ್ವ ಹೇಗೆ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಉದಾಹರಣೆಗಳು.
ಅಂದ್ರೆ ಸರ್ಕಾರದ ನೀತಿಗಳಲ್ಲಿ ಒಂದು ರೀತಿಯ ಸ್ಥಿರತೆ, ಒಂದು ಧ್ವನಿ ಇರಬೇಕು ಅನ್ನೋ ಉದ್ದೇಶ ಇದರದು. ಸರಿ, ಇದಲ್ಲದೆ ಬ್ರಿಟನ್ನಲ್ಲಿದೆಯಲ್ಲ ಕಾನೂನಾತ್ಮಕ ಹೊಣೆಗಾರಿಕೆ, ಲೀಗಲ್ ರೆಸ್ಪಾನ್ಸಿಬಿಲಿಟಿ, ಅದು ಭಾರತದಲ್ಲಿದೆಯಾ?
ಇಲ್ಲ, ಆ ವ್ಯವಸ್ಥೆ ಭಾರತದಲ್ಲಿ ಇಲ್ಲ. ಬ್ರಿಟನ್ನಲ್ಲಿ ಹೇಗೆ ಅಂದ್ರೆ, ರಾಜ ಅಥವಾ ರಾಣಿ ಯಾವುದೇ ಆದೇಶ ಮಾಡಿದ್ರೂ ಅದಕ್ಕೆ ಒಬ್ಬ ಮಂತ್ರಿಯ ಕೌಂಟರ್ ಸೈನ್ ಇರಬೇಕು. ಆ ಮಂತ್ರಿ ಆ ಆದೇಶಕ್ಕೆ ಕಾನೂನು ಪ್ರಕಾರ ಜವಾಬ್ದಾರನಾಗ್ತಾನೆ. The king can do no wrong ಅಂತಾರಲ್ಲ, ಹಾಗಾಗಿ ಮಂತ್ರಿ ಜವಾಬ್ದಾರ.
ಓಕೆ.
ಮುಖ್ಯವಾಗಿ ರಾಜಕೀಯವಾದದ್ದು, ಅಂದ್ರೆ ಲೋಕಸಭೆಗೆ ಉತ್ತರ ಕೊಡೋದು. ಕಾನೂನಾತ್ಮಕ ಹೊಣೆಗಾರಿಕೆ ಇಲ್ಲ.
ಇದು ಗಮನಾರ್ಹ ವ್ಯತ್ಯಾಸ. ಸರಿ, ಈಗ ಮಂತ್ರಿಮಂಡಲದ ಒಳಗಿನ ರಚನೆ ಹೇಗಿರುತ್ತೆ? ಎಲ್ಲರೂ ಒಂದೇ ಲೆವೆಲ್ ಮಂತ್ರಿಗಳ?
ಇಲ್ಲ ಇಲ್ಲ. ಮಂತ್ರಿಮಂಡಲದಲ್ಲಿ ಸಾಮಾನ್ಯವಾಗಿ ಮೂರು ಶ್ರೇಣಿಗಳ ಮಂತ್ರಿಗಳು ಇರ್ತಾರೆ. ಅತ್ಯುನ್ನತ ಮಟ್ಟದಲ್ಲಿ ಇರೋರು ಕ್ಯಾಬಿನೆಟ್ ಮಂತ್ರಿಗಳು. ಇವರು ಗೃಹ, ಹಣಕಾಸು, ರಕ್ಷಣೆ, ವಿದೇಶಾಂಗ ವ್ಯವಹಾರಗಳ ತರಹದ ಪ್ರಮುಖ ಖಾತೆಗಳ ಮುಖ್ಯಸ್ಥರು. ಇವರೇ ಸರ್ಕಾರದ ನೀತಿಗಳನ್ನ ನಿರ್ಧಾರ ಮಾಡುವ ಕೋರ್ ಗ್ರೂಪ್.
ಇವರ ನಂತರ?
ಇವರ ನಂತರ ಬರೋರು ರಾಜ್ಯ ಮಂತ್ರಿಗಳು, ಅಂದ್ರೆ ಮಿನಿಸ್ಟರ್ಸ್ ಆಫ್ ಸ್ಟೇಟ್ ಎಂಒಎಸ್. ಇವರಲ್ಲಿ ಕೆಲವರಿಗೆ ಸಚಿವಾಲಯಗಳ ಅಥವಾ ಇಲಾಖೆಗಳ ಸ್ವತಂತ್ರ ನಿರ್ವಹಣೆ, ಅಂದ್ರೆ ಇಂಡಿಪೆಂಡೆಂಟ್ ಚಾರ್ಜ್ ಕೊಡಬಹುದು. ಆಗ ಅವರು ತಮ್ಮ ಇಲಾಖೆಗೆ ಸಂಬಂಧಿಸಿದಂತೆ ಕ್ಯಾಬಿನೆಟ್ ಮಂತ್ರಿಗಳ ಹಾಗೆ ಕೆಲಸ ಮಾಡ್ತಾರೆ, ಆದ್ರೆ ಕ್ಯಾಬಿನೆಟ್ ಮೀಟಿಂಗ್ಗೆ ಹೋಗಲ್ಲ.
ಹ್ಮ್
ಇನ್ನು ಕೆಲವರನ್ನ ಕ್ಯಾಬಿನೆಟ್ ಮಂತ್ರಿಗಳಿಗೆ ಸಹಾಯ ಮಾಡೋಕೆ ಸಂಯೋಜಿತರಾಗಿ, ಅಟ್ಯಾಚ್ಡ್ ಆಗಿ ನೇಮಿಸಬಹುದು. ಇನ್ನು ಮೂರನೇ ಶ್ರೇಣಿ ಅಂದ್ರೆ ಉಪಮಂತ್ರಿಗಳು, ಡೆಪ್ಯೂಟಿ ಮಿನಿಸ್ಟರ್ಸ್. ಇವರಿಗೆ ಸ್ವತಂತ್ರ ಖಾತೆ ಇರೋದಿಲ್ಲ. ಇವರು ಕ್ಯಾಬಿನೆಟ್ ಮಂತ್ರಿಗಳಿಗೆ ಅಥವಾ ರಾಜ್ಯ ಮಂತ್ರಿಗಳಿಗೆ ಆಡಳಿತದಲ್ಲಿ, ಸಂಸದೀಯ ಕೆಲಸಗಳಲ್ಲಿ ಸಹಾಯ ಮಾಡ್ತಾರೆ.
ಹಾಗಾದ್ರೆ ಸರ್ಕಾರದ ನಿರ್ಧಾರಗಳನ್ನ ತಗೊಳ್ಳೋದು ಯಾರು? ಈ ಎಲ್ಲ ಶ್ರೇಣಿಯ ಮಂತ್ರಿಗಳು ಸೇರಿ ತಗೊಳ್ತಾರಾ?
ಆ ಇಲ್ಲಿಯೇ ಮಂತ್ರಿಮಂಡಲ, ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಮತ್ತು ಕ್ಯಾಬಿನೆಟ್ ಕ್ಯಾಬಿನೆಟ್ ನಡುವಿನ ವ್ಯತ್ಯಾಸವನ್ನ ನಾವು ಅರ್ಥ ಮಾಡ್ಕೋಬೇಕು. ನಾವು ಮಾತಾಡುವಾಗ ಸಾಮಾನ್ಯವಾಗಿ ಎರಡನ್ನೂ ಒಂದೇ ತರ ಬಳಸ್ತೀವಿ, ಆದ್ರೆ ಸಂವಿಧಾನಾತ್ಮಕವಾಗಿ ಮತ್ತು ಆಡಳಿತಾತ್ಮಕವಾಗಿ ಇವೆರಡೂ ಬೇರೆ ಬೇರೆ.
ಓ, ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ವಿವರಿಸಿ.
ಖಂಡಿತ. ಮಂತ್ರಿಮಂಡಲ ಅಥವಾ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್, ಸಿಒಎಂ ಅಂತ ಹೇಳಿದ್ರೆ ಅದು ಒಂದು ದೊಡ್ಡ ಗುಂಪು. ಅದರಲ್ಲಿ ಎಲ್ಲ ಮೂರು ಶ್ರೇಣಿಯ ಮಂತ್ರಿಗಳು ಇರ್ತಾರೆ. ಕ್ಯಾಬಿನೆಟ್ ಮಂತ್ರಿಗಳು, ರಾಜ್ಯ ಮಂತ್ರಿಗಳು, ಸ್ವತಂತ್ರ ನಿರ್ವಹಣೆ ಇರೋರು, ಇಲ್ದೇ ಇರೋರು, ಉಪಮಂತ್ರಿಗಳು, ಎಲ್ರೂ ಸೇರಿ ಒಟ್ಟು ಸಂಖ್ಯೆ ಸುಮಾರು ಅರವತ್ತು ಎಪ್ಪತ್ತು ಅಥವಾ ಅದಕ್ಕಿಂತ ಹೆಚ್ಚು ಇರಬಹುದು. ಆದ್ರೆ ಆ ಹದಿನೈದು ಪರ್ಸೆಂಟ್ ಮಿತಿಯೊಳಗೆ ಇರ್ಬೇಕು. ಇದು ಸಂವಿಧಾನದ ವಿಧಿ ಎಪ್ಪತ್ನಾಲ್ಕು ಮತ್ತು ಎಪ್ಪತ್ತೈದರಲ್ಲಿ ಹೇಳಿರುವ ಔಪಚಾರಿಕ ಸಂಸ್ಥೆ.
ಇದು ಮಂತ್ರಿಮಂಡಲ. ಹಾಗಾದ್ರೆ ಕ್ಯಾಬಿನೆಟ್ ಅಂದ್ರೆ?
ಕ್ಯಾಬಿನೆಟ್ ಅಂದ್ರೆ ಈ ದೊಡ್ಡ ಮಂತ್ರಿಮಂಡಲದ ಒಳಗಿರುವ ಒಂದು ಚಿಕ್ಕ ಆದ್ರೆ ಅತೀ ಶಕ್ತಿಶಾಲಿ ಗುಂಪು. ಇದ್ರಲ್ಲಿ ಕೇವಲ ಕ್ಯಾಬಿನೆಟ್ ದರ್ಜೆಯ ಮಂತ್ರಿಗಳು ಮಾತ್ರ ಇರ್ತಾರೆ. ಸಾಮಾನ್ಯವಾಗಿ ಹದಿನೈದರಿಂದ ಇಪ್ಪತ್ತು ಜನ.
ಅಷ್ಟು ಚಿಕ್ಕ ಗುಂಪು.
ಹೌದು, ಇದೇ ನಿಜವಾಗಿ ಸರ್ಕಾರದ ನಿರ್ಧಾರಗಳನ್ನ ತಗೊಳ್ಳುವ ಕೇಂದ್ರ.
ನೋಡಿ, ಮಂತ್ರಿಮಂಡಲ ಒಂದು ಸಂಸ್ಥೆಯಾಗಿ ತುಂಬಾ ಅಪರೂಪಕ್ಕೆ ಸಭೆ ಸೇರಬಹುದು. ಆದ್ರೆ ಕ್ಯಾಬಿನೆಟ್ ಇದೆಯಲ್ಲ, ಅದು ನಿಯಮಿತವಾಗಿ ಸಭೆ ಸೇರುತ್ತೆ, ಸಾಮಾನ್ಯವಾಗಿ ವಾರದ್ಗೆ ಒಮ್ಮೆ. ಎಲ್ಲಾ ಪ್ರಮುಖ ನೀತಿಗಳು, ನಿರ್ಧಾರಗಳು ಇಲ್ಲಿ ಆಗೋದು.
ಅಂದ್ರೆ ಅಧಿಕಾರ ವಾಸ್ತವವಾಗಿ ಈ ಸಣ್ಣ ಕ್ಯಾಬಿನೆಟ್ನ ಕೈಯಲ್ಲಿದೆ ಅಂತಾಯಿತು, ಇಡೀ ದೊಡ್ಡ ಮಂತ್ರಿಮಂಡಲದ ಕೈಯಲ್ಲಲ್ಲ.
ಹೌದು, ನೀವು ಹೇಳಿದ್ ಸರಿ. ಸೈದ್ಧಾಂತಿಕವಾಗಿ ಡೇಜೂರ್ ಅಧಿಕಾರ ಮಂತ್ರಿಮಂಡಲದ್ದು. ಆದರೆ ಪ್ರಾಯೋಗಿಕವಾಗಿ ಡಿಫ್ಯಾಕ್ಟೋ ಅಧಿಕಾರ ಚಲಾಯಿಸೋದು ಕ್ಯಾಬಿನೆಟ್. ಇದನ್ನ ಹೀಗೆ ಹೋಲಿಸ್ಬೋದು: ಮಂತ್ರಿಮಂಡಲ ಇಡೀ ಸೈನ್ಯ ಆದ್ರೆ ಕ್ಯಾಬಿನೆಟ್ ಅದರ ಹೈಕಮಾಂಡ್ ಇದ್ದ ಹಾಗೆ. ಕ್ಯಾಬಿನೆಟ್ನ ನಿರ್ಧಾರಗಳು ಇಡೀ ಮಂತ್ರಿಮಂಡಲಕ್ಕೆ ಬದ್ಧವಾಗಿರುತ್ತೆ.
ಇದು ನಿಜಕ್ಕೂ ಆಶ್ಚರ್ಯಕರ. ಸಂವಿಧಾನದಲ್ಲಿ ಕ್ಯಾಬಿನೆಟ್ ಬಗ್ಗೆ ಹೆಚ್ಚು ಹೇಳಿಲ್ವಾ?
ಇಲ್ಲ, ಅದೇ ವಿಶೇಷ. ಕ್ಯಾಬಿನೆಟ್ ಅನ್ನೋ ಪದ ಮೂಲ ಸಂವಿಧಾನದಲ್ಲಿ ಇರ್ಲೇ ಇಲ್ಲ.
ಹೌದಾ?
ಹೌದು, ಅದನ್ನ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನಲವತ್ನಾಲ್ಕನೇ ತಿದ್ದುಪಡಿ ಮಾಡಿದ್ರಲ್ಲ, ಆಗ ಕೇವಲ ಒಂದೇ ಒಂದು ಕಡೆ, ಅಂದ್ರೆ ವಿಧಿ ಮುನ್ನೂರ ಐವತ್ತೆರಡರಲ್ಲಿ ಸೇರ್ಸಿದ್ರು. ಯಾಕೆ ಅಂದ್ರೆ ರಾಷ್ಟ್ರೀಯ ತುರ್ತುಸ್ಥಿತಿ ಘೋಷಣೆ ಮಾಡ್ಬೇಕಾದ್ರೆ ಕ್ಯಾಬಿನೆಟ್ನ ಲಿಖಿತ ಸಲಹೆ ಬೇಕು ಅಂತ ಹೇಳೋದಿಕ್ಕೆ ಮಾತ್ರ.
ಓ, ಹಾಗಾಗಿ.
ಹೌದು, ಕ್ಯಾಬಿನೆಟ್ನ ಇಷ್ಟೆಲ್ಲ ಅಧಿಕಾರ, ಅದರ ಕಾರ್ಯವಿಧಾನ ಇದೆಲ್ಲ ಮುಖ್ಯವಾಗಿ ಬ್ರಿಟಿಷ್ ಸಂಸದೀಯ ಸಂಪ್ರದಾಯಗಳಿಂದ ನಾವು ಪಡೆದುಕೊಂಡಿರೋದು. ಸಂವಿಧಾನದಲ್ಲಿ ಅದರ ಬಗ್ಗೆ ವಿವರಗಳಿಲ್ಲ. ಅದು ನಿಜಕ್ಕೂ ಭಾರತದ ರಾಜಕೀಯ ಮತ್ತು ಆಡಳಿತ ವ್ಯವಸ್ಥೆಯ ಹೃದಯ, ಕೇಂದ್ರ ಬಿಂದು. ಅದರ ಕೆಲವು ಮುಖ್ಯ ಪಾತ್ರಗಳನ್ನ ಹೇಳೋದಾದ್ರೆ, ಒಂದನೇದು ನೀತಿ ನಿರೂಪಣೆ ಮತ್ತು ನಿರ್ಣಯ. ದೇಶದ ಎಲ್ಲಾ ಪ್ರಮುಖ ಪಾಲಿಸಿಗಳನ್ನ ರೂಪಿಸೋದು, ಅತ್ಯುನ್ನತ ನಿರ್ಧಾರಗಳನ್ನ ತಗೊಳ್ಳೋದು ಇದ್ರದೇ ಕೆಲಸ.
ಸರಿ.
ಎರಡನೇದು ಕಾರ್ಯಾಂಗದ ಮುಖ್ಯಸ್ಥ. ಇದು ಕೇಂದ್ರ ಸರ್ಕಾರದ ಸುಪ್ರೀಂ ಎಕ್ಸಿಕ್ಯೂಟಿವ್. ನೀತಿಗಳನ್ನ ಜಾರಿಗೊಳಿಸೋ ಜವಾಬ್ದಾರಿ ಇದ್ರದ್ದೇ. ಮೂರನೇದು ಸಮನ್ವಯ, ಬೇರೆ ಬೇರೆ ಮಿನಿಸ್ಟ್ರಿಗಳ ನಡುವೆ ಕೋಆರ್ಡಿನೇಷನ್.
ಓಕೆ.
ನಾಲ್ಕನೇದು ಸಲಹೆಗಾರ, ರಾಷ್ಟ್ರಪತಿಗೆ ಬದ್ಧತೆಯುಳ್ಳ ಸಲಹೆ ಕೊಡೋದು. ಐದನೇದು ಬಿಕ್ಕಟ್ಟು ನಿರ್ವಹಣೆ. ದೇಶಕ್ಕೆ ಯಾವುದೇ ಕ್ರೈಸಿಸ್ ಬಂದ್ರೆ ಅದನ್ನ ಮ್ಯಾನೇಜ್ ಮಾಡೋ ಮುಖ್ಯ ಸಂಸ್ಥೆ ಇದು. ಆರನೇದು ಶಾಸಕಾಂಗ ಮತ್ತು ಹಣಕಾಸು. ಪಾರ್ಲಿಮೆಂಟ್ನಲ್ಲಿ ಯಾವ ಬಿಲ್ ತರಬೇಕು, ಬಜೆಟ್ ಹೇಗಿರ್ಬೇಕು, ಇವೆಲ್ಲವನ್ನೂ ತೀರ್ಮಾನಿಸುತ್ತೆ.
ಹ್ಮ್
ಮತ್ತೆ ಪ್ರಮುಖ ನೇಮಕಾತಿಗಳು, ಉದಾಹರಣೆಗೆ ಸಾಂವಿಧಾನಿಕ ಹುದ್ದೆಗಳು, ಹಿರಿಯ ಅಧಿಕಾರಿಗಳ ನೇಮಕಾತಿ ಎಲ್ಲವನ್ನೂ ಇದು ಕಂಟ್ರೋಲ್ ಮಾಡುತ್ತೆ. ವಿದೇಶಾಂಗ ನೀತಿಯನ್ನು ನೋಡ್ಕೊಳ್ಳುತ್ತೆ. ರಾಮ್ಸೆ ಮುಯಿರ್ ಹೇಳಿದ್ರಲ್ಲ, ಇದು ರಾಜ್ಯದ ಹಡಗಿನ ಚುಕ್ಕಾಣಿ ಅಂತ, ಅಷ್ಟು ಮುಖ್ಯವಾದದ್ದು.
ಇಷ್ಟೊಂದು ಅಧಿಕಾರ ಒಂದು ಸಣ್ಣ ಗುಂಪಿನಲ್ಲಿ ಕೇಂದ್ರೀಕೃತವಾಗಿದೆ ಅಂದಮೇಲೆ ಕೆಲವೊಮ್ಮೆ ಕಿಚನ್ ಕ್ಯಾಬಿನೆಟ್ ಅಂತ ಒಂದು ಪದ ಕೇಳಿಬರುತ್ತಲ್ಲ, ಅಂದ್ರೇನು?
ಹ್ಮ್ ಹೌದು, ಕೇಳಿಬರುತ್ತೆ. ಅದು ಕ್ಯಾಬಿನೆಟ್ ಒಳಗೆ ಇರುವ ಇನ್ನೊಂದು ಚಿಕ್ಕ, ಇನ್ನೂ ಹೆಚ್ಚು ಅನೌಪಚಾರಿಕ ಗುಂಪು.
ಕ್ಯಾಬಿನೆಟ್ ಒಳಗೇನಾ?
ಹೌದು, ಇದರಲ್ಲಿ ಪ್ರಧಾನಮಂತ್ರಿಗಳು ಮತ್ತು ಅವರ ಅತೀ ಹತ್ತಿರದ, ತುಂಬಾ ನಂಬಿಕೆಸ್ಥರಾದ ಎರಡರಿಂದ ನಾಲ್ಕು ಜನ ಸಲಹೆಗಾರರು ಇರಬಹುದು.
ಈ ಸಲಹೆಗಾರರು ಮಂತ್ರಿಗಳೇ ಆಗಿರ್ಬೋದು ಅಥವಾ ಕೆಲವೊಮ್ಮೆ ಹೊರಗಿನ ಸ್ನೇಹಿತರು, ಕುಟುಂಬದ ಸದಸ್ಯರು ಇರ್ಬೋದು. ಇದು ಅಧಿಕೃತವಾದ ಸಂಸ್ಥೆಯಲ್ಲ, ಸಂಪೂರ್ಣ ಅನೌಪಚಾರಿಕ.
ಓಕೆ. ಭಾರತದಲ್ಲಿದು ಬಳಕೆಯಲ್ಲಿದೆಯಾ?
ಹೌದು, ಇದೆ. ಬಹುತೇಕ ಎಲ್ಲಾ ಪ್ರಧಾನಿಗಳ ಕಾಲದಲ್ಲೂ ಈ ತರಹದ ಒಂದು ಒಳಗಿನ ವಲಯ ಇರುತ್ತೆ. ಇಂದಿರಾ ಗಾಂಧಿಯವರ ಕಾಲದಲ್ಲಿ ಇದು ಬಹಳ ಪ್ರಭಾವಶಾಲಿಯಾಗಿತ್ತು ಅಂತ ಹೇಳ್ತಾರೆ.
ಹ್ಮ್ ಇದರ ಅನುಕೂಲ ಏನು, ಅನಾನುಕೂಲ ಏನು?
ಅನುಕೂಲ ಅಂದ್ರೆ ಗುಂಪು ಚಿಕ್ಕದಿರೋದ್ರಿಂದ ನಿರ್ಧಾರಗಳು ಬೇಗ ಆಗಬಹುದು, ಚರ್ಚೆಗಳು ಸುಲಭವಾಗಿ ಆಗಾಗ ನಡೆಯಬಹುದು, ಹೆಚ್ಚಿನ ಗೌಪ್ಯತೆ ಕಾಪಾಡಬಹುದು. ಅನಾನುಕೂಲ ಅಂದ್ರೆ ಇದು ಔಪಚಾರಿಕ ಕ್ಯಾಬಿನೆಟ್ ಇದೆಯಲ್ಲ, ಅದರ ಮಹತ್ವವನ್ನ ಕಡಿಮೆ ಮಾಡಬಹುದು.
ಹ್ಮ್
ಮತ್ತೆ ಹೊಣೆಗಾರಿಕೆ ಇಲ್ಲದ ಹೊರಗಿನ ವ್ಯಕ್ತಿಗಳು ಕೂಡ ನಿರ್ಧಾರಗಳ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇರುತ್ತೆ. ಕೆಲವೊಮ್ಮೆ ಸ್ಥಾಪಿತವಾದ ಪ್ರಕ್ರಿಯೆಗಳನ್ನ ಬೈಪಾಸ್ ಮಾಡಬಹುದು. ಇದು ಕೇವಲ ಭಾರತದಲ್ಲಲ್ಲ, ಬ್ರಿಟನ್, ಅಮೆರಿಕಾದಲ್ಲೂ ಈ ತರಹದ ಇನ್ನರ್ ಸರ್ಕಲ್ ಅಥವಾ ಕಿಚನ್ ಕ್ಯಾಬಿನೆಟ್ ಇರೋದು ಕಂಡುಬರುತ್ತೆ.
ಸರಿ, ಹಾಗಾದ್ರೆ ಇವತ್ತಿನ ಚರ್ಚೆಯನ್ನ ಒಟ್ಟಾರೆಯಾಗಿ ನೋಡೋದಾದ್ರೆ ನಾವು ತಿಳುಕೊಂಡ ಮುಖ್ಯ ಅಂಶಗಳು: ಭಾರತದಲ್ಲಿ ರಾಷ್ಟ್ರಪತಿಗಳು ಮಂತ್ರಿಮಂಡಲದ ಸಲಹೆಗೆ ಬದ್ಧರು. ಮಂತ್ರಿಮಂಡಲ ಲೋಕಸಭೆಗೆ ಸಾಮೂಹಿಕವಾಗಿ ಹೊಣೆಯಾಗಿದೆ. ಇದು ನಮ್ಮ ಸಂಸದೀಯ ಸರ್ಕಾರದ ಅಡಿಪಾಯ.
ಹೌದು.
ಮಂತ್ರಿಮಂಡಲ ಅನ್ನೋದು ದೊಡ್ಡ ಸಂಸ್ಥೆಯಾದರೆ ನಿಜವಾದ ಅಧಿಕಾರ ಚಲಾಯಿಸೋದು ಕ್ಯಾಬಿನೆಟ್ ಅನ್ನೋ ಚಿಕ್ಕ ಶಕ್ತಿಶಾಲಿ ಗುಂಪು. ಈ ಕ್ಯಾಬಿನೆಟ್ ದೇಶದ ನೀತಿ ನಿರೂಪಣೆ, ಆಡಳಿತ, ಬಿಕ್ಕಟ್ಟು ನಿರ್ವಹಣೆ ಎಲ್ಲವನ್ನೂ ನೋಡ್ಕೊಳ್ಳುತ್ತೆ.
ಬಗ್ಗೆ ಹೇಳಿದ್ರು, ದಿನನಿತ್ಯದ ಸರ್ಕಾರವನ್ನ ನಡೆಸೋದೇ ಕ್ಯಾಬಿನೆಟ್. ಅದಕ್ಕೆ ಪ್ರಧಾನಮಂತ್ರಿಯವರ ನಾಯಕತ್ವ ಇರತ್ತೆ. ಈ ರಚನೆ, ಈ ಜವಾಬ್ದಾರಿಗಳು ಇವೆಲ್ಲ ಹೇಗೆ ಕೆಲಸ ಮಾಡ್ತವೆ ಅಂತ ತಿಳ್ಕೊಳ್ಳೋದು ನಮ್ಮ ಪ್ರಜಾಪ್ರಭುತ್ವವನ್ನ ಅರ್ಥ ಮಾಡ್ಕೊಳ್ಳೋಕೆ ತುಂಬಾನೇ ಅಗತ್ಯ.
ಖಂಡಿತ. ಇವತ್ತಿನ ಈ ಆಳವಾದ ವಿಶ್ಲೇಷಣೆ ಬಹಳ ಉಪಯುಕ್ತವಾಗಿತ್ತು. ತುಂಬಾ ವಿಷಯಗಳು ಸ್ಪಷ್ಟವಾದವು.
ಹೋಗೋ ಮುನ್ನ ಕೇಳುಗರಿಗೆ ಒಂದು ಆಲೋಚನೆಗೆ ಹಚ್ಚುವ ಪ್ರಶ್ನೆಯನ್ನ ಬಿಟ್ಟು ಹೋಗೋಣ ಅಂತ ಅನ್ಸುತ್ತೆ.
ಖಂಡಿತ, ಹೇಳಿ.
ಈಗ ಅಧಿಕಾರವು ಕ್ಯಾಬಿನೆಟ್ ಅಥವಾ ಕೆಲವೊಮ್ಮೆ ಆ ಕಿಚನ್ ಕ್ಯಾಬಿನೆಟ್ ತರಹದ ಸಣ್ಣ ಗುಂಪುಗಳಲ್ಲಿ ಕೇಂದ್ರೀಕೃತವಾಗುವುದು, ಅದು ಆಡಳಿತದ ದಕ್ಷತೆಗೆ ಸಹಾಯ ಮಾಡ್ಬೋದು, ನಿಜ. ನಿರ್ಧಾರಗಳು ವೇಗವಾಗಿ ಆಗಬಹುದು. ಆದ್ರೆ ಈ ಕೇಂದ್ರೀಕರಣ ಇದೆಯಲ್ಲ, ಇದು ವಿಶಾಲವಾದ ಮಂತ್ರಿಮಂಡಲದಲ್ಲಿ ಇರಬೇಕಾದ ಸಮಾಲೋಚನೆ, ಚರ್ಚೆ, ಆ ಪ್ರಜಾಸತ್ತಾತ್ಮಕ ಮನೋಭಾವವನ್ನ ಕುಂಠಿತಗೊಳಿಸುವ ಸಾಧ್ಯತೆ ಇಲ್ವಾ?
ಹ್ಮ್ ಒಳ್ಳೆ ಪ್ರಶ್ನೆ.
ದಕ್ಷತೆ ಮತ್ತು ಪ್ರಜಾಸತ್ತಾತ್ಮಕ ಸಮಾಲೋಚನೆ, ಈ ಎರಡರ ನಡುವೆ ಒಂದು ಸಮತೋಲನವನ್ನ ಸಾಧಿಸೋದು ಹೇಗೆ? ಇದು ನಮ್ಮ ಸಂಸದೀಯ ವ್ಯವಸ್ಥೆ ಯಾವತ್ತೂ ಎದುರಿಸಬೇಕಾದ ಒಂದು ನಿರಂತರ ಸವಾಲು ಅಂತ ನಂಗನ್ಸುತ್ತೆ.
ಖಂಡಿತವಾಗಿಯೂ ಇದು ಆಲೋಚಿಸಬೇಕಾದ ವಿಷಯ. ದಕ್ಷತೆಯ ಹೆಸರಿನಲ್ಲಿ ಪ್ರಜಾಸತ್ತಾತ್ಮಕ ಪ್ರಕ್ರಿಯೆಗಳಿಗೆ ಧಕ್ಕೆ ಆಗಬಾರದು. ಈ ಪ್ರಶ್ನೆಯೊಂದಿಗೆ ಇವತ್ತಿನ ಚರ್ಚೆಯನ್ನ ಮುಗಿಸೋಣ. ಧನ್ಯವಾದಗಳು.
ಧನ್ಯವಾದಗಳು.